ಎಸ್, ಮತ್ತೆ ಸ್ವಾಗತ ಫ್ರೆಂಡ್ಸ್. ಶೀತ ಕೆಮ್ಮು, ಮಳೆ ಜಾಸ್ತಿ ಈ ವರ್ಷ, ಶೀತ ಕೆಮ್ಮಾಗಿದೆ, ವಾಯ್ಸು ಸ್ವಲ್ಪ ಬದಲಾಗಿದೆ. ನಾನೇ ಮಾತಾಡ್ತಾ ಇರೋದು, ನಾನೇ ಶಶಾಂಕ್ ಚಂದ್ರಶೇಖರ್. Thirthahalli ಭಾಗದಲ್ಲಿ ನನ್ನ ಹತ್ರ ಸಾಕಷ್ಟು ಜನ ಜಮೀನು ಕೇಳ್ತೀರಾ, ತೀರ್ಥಹಳ್ಳಿನಲ್ಲೇ ಬೇಕು, Thirthahalli ತಾಲೂಕಲ್ಲೇ ಬೇಕು ಅಂತ. ಅದು ಮತ್ತು ಖಾಲಿ ಜಾಗನ ಕೇಳ್ತೀರಾ. ಸಾಕಷ್ಟು ಜಮೀನು ಹುಡುಕಿ ಈಗ ಒಂದು ಒಳ್ಳೆ ಖಾಲಿ ಜಾಗದ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಖಾಲಿ ಜಾಗ ಇನ್ the sense ತೋಟ ಇರಲ್ಲ, ಖಾಲಿ ಜಾಗ ಅಂದರೆ ತೋಟ ಇರಲ್ಲ ಅಷ್ಟೆ, ಬೈಲಲ್ಲ, ಬೈಲು ಪ್ರದೇಶ ಅಲ್ಲ, ಕಾಡು ಮರಗಳಿದ್ದಾವೆ. ಈ ಥರದೊಂದು ಜಾಗ ತೊಗೊಂಡು ಬಂದಿದ್ದೀನಿ ನಿಮ್ಮ ಮುಂದೆ. Thirthahalli ಹತ್ರ ನಾನು ಲಾಸ್ಟ್ ವ್ಲಾಗ್ನಲ್ಲಿ ನಿಮಗೆ Mrugavadhe ಅಂತ ಒಂದು ತೋಟ ಹಾಕಿದ್ದೆ, ಎರಡು ಎಕರೆ.
ಅವತ್ತು ಅದು ನೀರು ತುಂಬ
ಸೊ ಅದು ಅದೇ ಊರಿನಲ್ಲಿ, ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರು ಮುಂದೆ ನಾಲ್ಕು ಎಕರೆ ರೆಕಾರ್ಡ್ ಇರುವಂಥ ಒಟ್ಟು ಒಂದು ಐದು ಎಕರೆ ಜಾಗ, ಒಂದು ಸಮತಟ್ಟಾದ ಜಾಗ ಇದು ವ್ಯಾಪಾರದಲ್ಲಿದೆ. ನೀವು ಈಗ ಸ್ಕ್ರೀನ್ನಲ್ಲಿ ನೋಡಿದ್ರಿ, ಇದೊಂದು Borewell ಕೂಡ ಇದೆ. ಇದರಲ್ಲಿ ಬೋರ್ವೆಲ್ಲಲ್ಲಿ ನಾಲ್ಕು ಇಂಚು ನೀರು, ಯಥೇಚ್ಛವಾಗಿ ನೀರು ಸಾಕು. ಮಲೆನಾಡಿನಲ್ಲಿ ನಾಲ್ಕು ಇಂಚು ನೀರು ಸಾಕಾಗುತ್ತೆ. ಆ ಕಡೆ ತರೀಕೆರೆ, ಭದ್ರಾವತಿ, ಆಮೇಲೆ ಕಡೂರು, ಬೀರೂರು ಕಡೆ ಎಲ್ಲ ಫೋನ್ ಮಾಡ್ತೀರಾ ನಮಗೆ ಶಿವಮೊಗ್ಗ ಹತ್ರದಲ್ಲಿ ಬೇಕು ಅಂತ. ಇದು Thirthahalli ಗೆ ಶಿವಮೊಗ್ಗ ಹತ್ರದಲ್ಲಿದೆ. Thirthahalli ಯಿಂದ ಇಪ್ಪತ್ತ ಆರು ಕಿಲೋಮೀಟ್ರು ಹಾಗೂ Koppa ದಿಂದ ಇಪ್ಪತ್ತೈದು ಕಿಲೋಮೀಟ್ರು, ಒಂದು ಕಿಲೋಮೀಟ್ರ್ ಆಚೆ ಈಚೆ. ಈ ಥರ ಒಂದು ಜಾಗ ನಿಮಗೆ ನೀವೇನು ಹುಡುಕ್ತಾ ಇದ್ದೀರಿ ಅಥವಾ ನನಗೇನು ಫೋನ್ ಮಾಡಿದರೆ ಅದಕ್ಕೊಂದು ಉತ್ತರ ಅಂತ ಕಾಣ್ತದೆ ಇದು. ಇದೊಂದು ಜಾಗ ನಿಮಗೆ ಇನ್ವೆಸ್ಟ್ ಮಾಡಲಿಕ್ಕೆ ಒಳ್ಳೆ ಸಜೆಷನ್ ನಾನು ಕೊಡ್ತಾ ಇರುವಂಥದ್ದು. ಮತ್ತು ಮಣ್ಣಿನ ಗುಣ ನೋಡೋದಾದರೆ ಕಪ್ಪು ಮಣ್ಣು, ಕಪ್ಪು ಮಣ್ಣು ಇದೆ. ಮತ್ತು ಸಾಕಷ್ಟು ಈ ದರ್ಗು ಅಂತ ಹೇಳ್ತೀವಿ ನಾವು, ಮರದಿಂದ ಬಿದ್ದ ಒಣಗೆಲೆ ಅದೆಲ್ಲ ಬಿದ್ದು ಮಣ್ಣು ತುಂಬ ಫಲವತ್ತಾಗಿದೆ. ಯಾವುದೇ ರೀತಿಯ ಕೃಷಿ ಆ್ಯಕ್ಟಿವಿಟೀಸು ರೀಸೆಂಟಾಗಿ ಮಾಡ್ದಂಗಿಲ್ಲ ಅವರು. ಒಂದು ಸ್ವಲ್ಪ ಅಡಿಕೆ ಸಸಿ ಕೊಟ್ಟಿದ್ದಾರೆ, ಹಾಗೆ ಕಾರಣಾಂತರಗಳಿಂದ ಅದನ್ನು ನೋಡ್ಕೊಳ್ಳಿಕ್ಕಾಗದೆ ಹಾಗೆ ಬಿಟ್ಟಿದ್ದಾರೆ.
ಅದು ಆ್ಯಕ್ಚುಲಿ ಅದು ಇನ್ನೂ ಜಾಸ್ತಿ ಇತ್ತು, ಅದು ನಾವು ಯಾರೂ ಇರಲಿಲ್ಲ ಅಂತೇಳಿ ಅಪ್ಪ
ಇದು ನೀವು ಕಾಣ್ತಾ ಇರೋದು ತೋಟದ ಒಂದು ಭಾಗದಲ್ಲಿ ಇನ್ ಫ್ಯೂಚರಲ್ಲಿ ಏನಾದರೂ ಗೊಬ್ಬರ ಈ ಥರದ್ದೇನೋ ಸಾಗಣೆ ಮಾಡಲಿಕ್ಕೆ ಅಂತ ಒಂದು ದಾರಿ ಬಿಟ್ಕೊಂಡಿದ್ದಾರೆ.
ಆಮೇಲೆ ನಾವು ಅನಿವಾರ್ಯ
ಓವರಾಲ್ ಆಗಿ ಟೋಟಲ್ಲು ನಾಲ್ಕು ಸಾರಿ ಐದು ಎಕರೆಗೂ ಬೇಲಿ ಇದೆ, I B X fencing ಇದೆ. ಮತ್ತು ಒಂದು ಸಣ್ಣದಾಗಿ ಒಂದು ಕೆರೆ ನೀವು ನೋಡ್ಬೋದು, ಕೆರೆ ಇದೆ. ಅಡಿಕೆ ಸಸಿ ಕೊಟ್ಟಿದ್ದಾರೆ, ಬಟ್ಟು ಅಂತ ಒಳ್ಳೆ ಕಂಡೀಷನ್ ಇಲ್ಲ. ಅದನ್ನ ಗ್ರೋತು ಚೆನ್ನಾಗಿ ಮಾಡ್ಬೋದು, ಗೊಬ್ಬರ ಹಾಕಿದರೆ ಚೆನ್ನಾಗಿ ಮಾಡ್ಬೋದು. ಇಷ್ಟು ಇದ್ರ ಮಾಹಿತಿ. Thirthahalli taluk Mrugavadhe, ಒಟ್ಟು ಐದು ಎಕರೆ, ನಾಲ್ಕು ಎಕರೆ recorded, general property.
ನೀವು ಯಾವಾಗ ಬಂದರೂ ಉಮೇಶ್ ಅವರೇ.
ಅವ್ರ ನಂಬರ್ ಒಂದು ತೊಗೊಂಡಿರ್ತೀರಿ.
ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. Twenty five lakhs asking price.
ಅದು ಫೋನ್ ಮಾಡಿದ್ರಲ್ಲ, ಅದೇ ಅವ್ರ ಬಾವ ಫೋನ್ ಮಾಡಿದ್ರಲ್ಲ, ಆ ನಂಬರ್.
Thank you for.